ಇವತ್ತು ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ ಈ ಚರಂಡಿ ಥರ ಟ್ರಂಚ್ ಹೊಡೆದಿರೋದು, ಇದರಲ್ಲಿ ಈಗ drip pipe ಹಾಕಿದ್ದೀವಿ. ಏನಾಗಿದೆ ಅಂದರೆ, ಈಗ ಡ್ರಿಪ್ ಪೈಪ್ಗೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟೈತೆ. ಈಗ ಅದೆಲ್ಲರಿಗೂ ಆಗಿರ್ಬೋದು, ಈ ಥರ ತೋಟ ಇಟ್ಟಿರೋರೆಲ್ಲ ಆಗಿದ್ರೆ ನೋಡ್ರಿ. ಈಗ ಪೈಪು ಇವಾಗ ಇದೇನೇನೋ ಕಸ ಎಲ್ಲ ಹಾಕ್ಬಿಟ್ಟಿದ್ದೀವಲ್ವಾ, ಅದ್ರ ಅಡಿಗೆ ಹೋಗಿ ಸಿಗಾಕೊಂಡ್ಬಿಟ್ಟೈತೆ. ಈಗ ಏನು ಮಾಡ್ಬೇಕು ನಾವು? ಈಗ ಇದನ್ನು ಮೇಕ್ ಹಾಕಬೇಕು. ಅಂದರೆ ಈ ಪೈಪು ಅಡಿಕೋಗಿ ಆಮೇಲೆ ಎಲ್ಲದು ಮಣ್ಗಿಣ್ಣು ಆ ಹೋಲಿರುತ್ತಲ್ಲ ನೀರು ಹೋಗೋದಕ್ಕೆ, ಆ ಹೋಲಿಗೆ ಹೋಗ್ಬಿಟ್ಟು ಮಣ್ಣೇನಾದರೂ ಸೇರಿಕೊಂಡ್ರೆ ಮತ್ತೆ ನೀರೆಲ್ಲ ಹೋಗಲ್ಲ. ಅದಕ್ಕೆ ಏನು ಮಾಡಬೇಕು? ಈ ಪೈಪ್ನ ಮ್ಯಾಕ್ ತೆಗ್ದಾಕಬೇಕು. ಮ್ಯಾಕ್ ತೆಗ್ದಾಕಬೇಕು ಅಂತ ಅಂದರೆ ಒಂದು ಸಿಂಪಲ್ ಆಗಿರೋ ಟ್ರಿಕ್ನ ಯೂಸ್ ಮಾಡೋಣ. ಏನು ಗೊತ್ತಾ, ಇವಾಗ ಆ ಕಡೆಯಿಂದನೂ ಕನೆಕ್ಷನ್ ಕೊಟ್ಟಿದ್ದೀವಿ, ಆ ಕಡೆಯಿಂದನೂ ನೀರು ಬರೋ ಥರ ಐತೆ. ಅಂದರೆ ಫಸ್ಟಿಗೆ ಆ ಕಡೆ ಪೈಪ್ ಇದ್ದಿದ್ದಕ್ಕೆ ಆ ಥರ ಮಾಡಿದ್ದೀವಿ. ಅದಕ್ಕೆ ಈಗ ಅಲ್ಲೊಂದು ಸ್ವಲ್ಪ ಕನೆಕ್ಷನ್ನ ಬ್ರೇಕ್ ಮಾಡಿ ನಿಮಗೆ ತೋರಿಸ್ತೀನಿ ಇವತ್ತು. ಆ ಥರ ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ನೂ ಡ್ರಿಪ್ ಬಗ್ಗೆ ಏನಾದರೂ ಬೇಕಂದರೆ ಹಾಗೆ ಹೇಳ್ತೀನಿ ನೋಡಿ. ಇನ್ನು ಡ್ರಿಪ್ ನೋಡಿ ಇಲ್ಲಿ ಈಗ ಇಷ್ಟೊತ್ತು ನೋಡಿದ್ವಲ್ಲ, ಅದೇ ಸಾಲಿದು. ಆ ಸಾಲಲ್ಲಿ ಇಲ್ಲಿದೆ ನೋಡ್ರಿ, ವಾಲಿದೆ. ವಾಲ್ ಬಗ್ಗೆ ಗೊತ್ತಿದೆಯಲ್ಲ, ವಾಲು ಆಫ್ ಮಾಡ್ಕೊಳ್ಳೋದಕ್ಕೂ ಆನ್ ಮಾಡ್ಕೊಳ್ಳೋದಕ್ಕೂ ತುಂಬ ಚೆನ್ನಾಗಿದೆ. ಇದಿಲ್ಲ ಅಂದಿದ್ರೆ ಒಂಥರ ಕಷ್ಟ ಆಗ್ತಿತ್ತೇನೋ, ಅದೊಂಥರ ಚೆನ್ನಾಗಿದೆ ನೋಡ್ರಿ. ಈಗ ಇನ್ನೇನು ಆ ಕಡೆ ಏನು ಎಳೆ ಅಂಥದ್ದೇನಿಲ್ಲ, ಈ ಕಡೆನೇ ಎಳೆದ್ರು ಸಾಕು. ಈಗ ಎಲ್ಲ ಸೇರ್ಕೊಂಡ್ಬಿಟ್ಟೈತೆ ಅಡಿಕೆ, ಆಮೇಲೆ ನೀರು ಎಲ್ಲೋಗ್ತಾವಂತ ಗೊತ್ತಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಇದ್ಯಾವುದು ಇಲ್ಲೂ ಕನೆಕ್ಷನ್ ಕೊಟ್ಟಂಗೈತೆ, ಎರಡೆರಡು ಕನೆಕ್ಷನ್. ಈಗ ಈ ಥರ ಎಲ್ಲಾದರೂ ತುಂಡಾಗಿದ್ರೆ ಅದು ಪ್ರಾಬ್ಲಮ್ಮು. ಬಟ್ ಇದು ಹೊಸ ಹೊಸ ಪೈಪ್ ಆಗಿರೋದಕ್ಕೆ ಏನಾಗಲ್ಲ. ಆದರೆ ಈಗ ಪ್ರಾಬ್ಲಮ್ ಏನಂತಂದರೆ ಎಳೆಯೋಕ್ಕೆ ಬರ್ತಾ ಇಲ್ಲ ಪೈಪು. ನಿಜವಾಗ್ಲೂ ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನಂತೂ. ಹಾವಿನ ಪರೆ ನೋಡ್ರಿ ಇಲ್ಲಿ ಕಾಣಿಸ್ತಾ. ಮಧ್ಯದಿಂದ ಟ್ರೈ ಮಾಡಿ ತೆಗಿಲೇಬೇಕು. ಇಲ್ಲಿ ಸಿಕ್ತು ನೋಡ್ರಿ, ಇಲ್ಲೊಂದು ಗಿಡದ ಹತ್ರ.
ಆ ಕಡೆ ಈ ಕಡೆ ಆಗಿಲ್ಲ ಅಂತಂದರೆ ಎಳೆಯೋದಕ್ಕೆ ಮಧ್ಯದಾಗಲಾದರೂ ತೆಗೆದಾಕ್ಬೇಕಷ್ಟೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇದು ಈ ಅಕಸ್ಮಾತ್ ಏನಾದರೂ ಇಷ್ಟು ಲಾಂಗ್ ಇಲ್ಲ ಅಂತಂದರೆ ಎಳ್ಕೊಬೋದಿತ್ತು. ಲಾಂಗ್ ಇದೆಯಲ್ಲ, ಏನು ಮಾಡೋಕ್ಕಾಗಲ್ಲ ಅಷ್ಟೆ. ನೋಡ್ರಿ, ಆ ಕಡೆಯಿಂದ ಎಳೆಯೋಕ್ಕಾಗ್ತಾ ಇಲ್ಲ. ಇದೇನೋ ಸಿಕ್ಬಿಡ್ತು, ಇದನ್ನೇ ತೆಗ್ದಾಕ. ಸಿಕ್ಕಿದ ಫಸ್ಟ್ ಮಾಡಿದ್ರೆ ಸಾಕಲ್ಲ. ಹಾಂ, ಈ ಕಡೆದೇನೋ ಸಿಕ್ತು, ಆ ಕಡೆಯಿಂದ ಎತ್ಕೊಂಬರ್ಬೇಕು. ನೋಡ್ರಿ, ನಿಮಗೆ ನಿಮ್ಮ ಹೊಲದಲ್ಲಿ ಹೆಂಗೆ ಹೆಂಗಾಗುತ್ತೋ ಆ ಥರ ನೀವು ತೆಗ್ದಾಕ್ರಿ. ಒಟ್ಟಿನಲ್ಲಿ ಈ ಥರ ಏನಾದರೂ ಕಸ ಗಿಸ ಹಾಕಿದ್ರೆ, ಅಂದರೆ ಅಡಿಗೆ ಹೋಗ್ಬಿಟ್ರೆ ಪೈಪು, ಮತ್ತು ಇದು ಏನು ನೀರು ಒಂದೊಂದು ಕಡೆ ಆ ಬೋಲೆಲ್ಲ ಮುಚ್ಕೊಂಡ್ಬಿಟ್ಟು ನೀರು ಹೋಗೋದಿಲ್ಲ, ಹಾಗಾಗ್ಬಿಡುತ್ತೆ. ಅದಕ್ಕೆ ತೆಗಿಬೇಕು. ನೋಡೋಣ, ಇಲ್ಲಿಂದ ಎಳೆದ್ರೆ ಬರುತ್ತೆ. ಹೇಳ್ಬೇಕು ಅಂದರೆ ಎಲ್ಲಿಂದನೂ ಬರ್ತಾನೆ ಇಲ್ಲ. ಹಾಂ, ಸ್ವಲ್ಪ ಬಂತು, ಮತ್ತೆ ಸ್ವಲ್ಪ ಬಂತು. ಒಟ್ಟಿನಲ್ಲಿ ತೆಗಿಬೇಕು ಅನ್ನೋದು ನನ್ನ ಸಂಕಲ್ಪ. ತೆಗಿಯೋದಿರ್ಲಿ, ಕಸ ಎಲ್ಲ ಆಚೆಗೆ ಬರ್ತೈತೆ. ಇನ್ನೊಂದು ಇಷ್ಟು ಸಿಗಾಕೊಳ್ಳೋದಕ್ಕೆ ಕಾರಣ ಏನು ಗೊತ್ತಾ? ಈ ಮೈಕ್ರೋ ಪೈಪ್ ಹಾಕಿದ್ದೀನಿ ನೋಡ್ರಿ, ಎಲ್ಲಿ ಐತದು? ಹಾಂ, ಈ ಮೈಕ್ರೋ ಪೈಪ್ ಹಾಕಿರೋದ್ರಿಂದನೇ ಏನಂದರೆ ಅಲ್ಲೆಲ್ಲಾದರೂ ಯಾವುದಾದ್ರೂ ಬುಡ ಗಿಡ ಅಡ್ಡ ಇದ್ದರೆ ಹಂಗೆ ಸಿಗಾಕೊಂಡ್ಬಿಡುತ್ತೆ. ಅದೊಂದು ಮೈಕ್ರೋ ಪೈಪ್ ಇಲ್ದಿದ್ದು ಬೇಗ ಬಂದ್ಬಿಡುತ್ತೆ, ಅಂದರೆ ಸ್ವಲ್ಪ ಈಸಿ ಆಗುತ್ತೆ. ಹಂಗಂತ ಹೇಳಿ ಬರುತ್ತೆ ಅಂತಲ್ಲ. ಈ ವಿಡಿಯೋದಲ್ಲಿ ಇದಿಷ್ಟೇ ನಾನು ಹೇಳಬೇಕು ಅಂದ್ಕೊಂಡಿದ್ದು. ಏನು ಗೊತ್ತಾ, ಪೈಪ್ನ ಬದಲಾಯಿಸಬೇಕು, ಇಲ್ಲಾಂದರೆ ನೀರು ಹೋಗ್ತಾ ಇರೋದು ಗೊತ್ತಾಗೋದಿಲ್ಲ ನಮಗೆ.
ಈಗ ನೋಡ್ರಿ, ಈಗ ಆಗಲೇ ತೋರಿಸಿದ್ನಲ್ವ, ಈಗ ನೋಡ್ರಿ ಮ್ಯಾಲಕ್ಕೆ ಬಂತು ಪೈಪು, ಕಾಣಿಸ್ತಾ? ಆಗಲೇ ತೋರಿಸಿದ್ದಕ್ಕೂ ಈಗ ತೋರಿಸಿದ್ದಕ್ಕೂ. ಈಗ ಮತ್ತೆ ಕಲೆಕ್ಷನ್ ಕೊಟ್ಟು ಇದನ್ನು ಹಾಕಿದ್ರೆ ಮುಗಿದೋಯ್ತು. ಆಮೇಲೆ ಇವೆಲ್ಲ ಗೊತ್ತಿರೋದಲ್ವ ನಿಮಗೆ ಪೈಪು. ಇದು ಡೈರೆಕ್ಟು PVC ಪೈಪಿಂದ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇದು. ಆಮೇಲೆ ಅದರಿಂದ ಎಲ್ಲಾದರೂ ಜಾಯಿಂಟ್ ಏನಾದರೂ ಫ್ರ್ಯಾಕ್ಚರ್ ಏನಾದರೂ ಆದರೆ ಇವು ಪೈಪು, ಅದರಿಂದ ಇದಕ್ಕೆ ಜಾಯಿನ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಇನ್ನು ಕನೆಕ್ಷನ್ ಕೊಟ್ಕೊಳ್ಳೋದಕ್ಕೆ ಇದೈತೆ. ಸೊ ಇದಿಷ್ಟು ಪೈಪನ್ನು ಬದಲಾಯಿಸಬೇಕು ಅಂತ ಹೇಳೋ ಅಂಥ ವಿಡಿಯೋ ಆಗಿತ್ತು. ಅಂದರೆ ಈ ಥರ ಆ ಮೈಕ್ರೋ ಪೈಪ್ ಹಾಕಿರೋದಕ್ಕೆ ಅಷ್ಟು ಟೈಟಾಗಿ ಇತ್ತು. ಒಟ್ಟಿನಲ್ಲಿ ಅದೊಂದು ಸ್ವಲ್ಪ ತಡೆದೇ ಇರುತ್ತೆ, ಅದಂತೂ ನಿಜ. ಅದು ಬಿಟ್ಟರೆ ಇನ್ನು ಡ್ರಿಪ್ ಬಗ್ಗೆ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳಿ. ಡ್ರಿಪ್ ಬಗ್ಗೆ ಒಬ್ಬರು ಹಿಂದಿನ ವೀಡಿಯೋದಲ್ಲಿ ಮಾಡಾಕಿದ್ದೆ, ಅದರಲ್ಲಿ ಕೇಳಿದರು ಕ್ವಶನ್ನು, ಇದು ದಾವಣಗೆರೆಯಲ್ಲಿ ಸಿಗುತ್ತಾ ಅಂತ ಕೇಳಿದರು ಅವರು. ಅಂದರೆ ನಾವಿರೋದು ಈ ಕಡೆ ತುಮಕೂರು. ತುಮಕೂರಲ್ಲಿ ಎಲ್ಲ ನಮ್ಮ ಸಿಟಿಗಳಲ್ಲೆಲ್ಲ ತಾಲೂಕುಗಳಲ್ಲೆಲ್ಲ ಸಿಗುತ್ತೆ, ದಾವಣಗೆರೆಯಲ್ಲೂ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಲ್ಲಿ ಹೆಂಗಿದೆ ಅಂತ. ಬಟ್ ನನಗನ್ನಿಸ್ದಂಗೆ ಎಲ್ಲ ಸಿಟಿಗಳಲ್ಲೂ ಡ್ರಿಪ್ಪಿನ ಉಪಕರಣಗಳು ಎಲ್ಲ ಕಡೆ ಸಿಗುತ್ತೆ. ಡ್ರಿಪ್ ಪೈಪು, ವಾಲು ಎಲ್ಲ ಸಿಗುತ್ತೆ. ವಿಚಾರಿಸಿ ಅಂಗಡಿಗಳಲ್ಲಿ, ಯಾವುದಾದ್ರು ಸಿಟಿ ನಿಮ್ಮ ಹತ್ತಿರದ ಸಿಟಿಗೆ ಹೋಗಿ ಆ ಅಂಗಡಿಗಳಲ್ಲಿ ವಿಚಾರಿಸಿ, ಸಿಕ್ಕೇ ಸಿಗುತ್ತೆ. ಕ್ವಶನ್ ಕೇಳಿದರು. ರೇಟ್ ಎಷ್ಟಿರುತ್ತೆ ಅಂದರೆ ನಾರ್ಮಲೇ ಇರುತ್ತೆ. ಇವಾಗ ಇದು ಈ ಪೈಪ್ ಕಾಣಿಸ್ತಾ ಇದೆಯಲ್ಲ, ಇದು 200 ಮೀಟ್ರ್ ಬಂದುಬಿಟ್ಟು 1000 ಎಷ್ಟೋ ಇದೆ, 1200 ಏನೋ, ಅಂದರೆ ಮರ್ತೋಗ್ಬಿಟ್ನೇನೋ ಅದನ್ನು ತಂದಿದ್ದು, ಎಷ್ಟೋ ಇದೆ. ಅಲ್ಲಿ ಹೆಚ್ಚು ಕಡಿಮೆ 1300, 1200 ಇರ್ಬೋದೇನೋ, ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಆಮೇಲೆ ಈ ವಾಲು ಎಲ್ಲ ಅಷ್ಟೇ, ಇವೆಲ್ಲ ಈ ವಾಲ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ 1.5 ರೂಪಾಯಿ ಇಲ್ಲ 1 ರೂಪಾಯಿ ಅಷ್ಟಷ್ಟೇ ಇರುತ್ತೆ. ಸೊ ಎಲ್ಲ ಸಿಟಿಲೂ ಸಿಗುತ್ತೆ. ಏಕೆಂತ ಅಂದರೆ ಆಲ್ರೆಡಿ ಈಗ ಹೆಂಗೆ ಅಂತ ಅಂದರೆ ಡ್ರಿಪ್ ಇಲ್ಲದೆ ಜನ ಮಾಡೋದು, ನೀರಾವರಿ ಅಂದರೆ ನೀರಿಟ್ಕೊಂಡು ಯಾರೂ ಕೆಲಸ ಮಾಡಲ್ಲ. ಅದೇನೋ ಒಂಥರ ಯಾರು ಯಾವಾಗಲೂ ನೀರಿಡೋದು ಹೆಂಗೆ ಅನ್ನೋ ಫೀಲಿಂಗ್ ಬಂದುಬಿಟ್ಟಿದೆ ಜನಕ್ಕೆ. ಎಲ್ಲ ಕಡೆ ಡ್ರಿಪ್ ಬಂದುಬಿಟ್ಟಿದೆ. ವಿಚಾರಿಸಿ, ದಾವಣಗೆರೆಯಲ್ಲೂ ಸಿಗುತ್ತೆ ಡ್ರಿಪ್ ಪೈಪು. ತುಂಬ ನಿಜವಾಗ್ಲೂ ಡ್ರಿಪ್ಪಿಗೆ ಅಷ್ಟೊಂದೇನು ಖರ್ಚಾಗಲ್ಲ, ಅದಂತೂ ನಿಜ.
ಸೊ ಇದಿಷ್ಟು ಡ್ರಿಪ್ಪಿನ ಬಗ್ಗೆ ವಿಡಿಯೋ ಆಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದ್ರ ಬಗ್ಗೆ ಹೊಸ್ದಾಗಿ ಏನಾದರೂ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you for the watching.